ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುಡ್ಡ ಕುಸಿದ ಪ್ರದೇಶಕ್ಕೆ ಸಚಿವರು ಭೇಟಿ ಕೊಟ್ಟಿಲ್ಲ, ನಾನು ಬೇರೆ ಕೆಲಸದಲ್ಲಿದ್ರೂ ನನ್ನ ಮನಸ್ಸು ಇಲ್ಲೇ ಇತ್ತು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಡಿಸಿಗೆ ಸೂಚನೆ ಕೊಟ್ಟಿದ್ದಾರಷ್ಟೇ. ಇಂಥ ಸಂದರ್ಭದಲ್ಲಿ ಸಿಎಂ ಮತ್ತು ಸಚಿವರು ಅಲ್ಲಿಗೆ ಬರಬೇಕಿತ್ತು, ಜನರ ಬಗ್ಗೆ ಇವರ ಕಾಳಜಿ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲ, ನನಗೆ ಇದೇ ಒಂದು, ನಾನು ಕಳೆದ ಮೂರು ದಿನಗಳಿಂದ ದೆಹಲಿಯಲ್ಲಿ ಅಲ್ಲಿಯ ಒಂದು ಕ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸ್ತೀನಿ. ನನ್ನ ಮನಸ್ಸು ಇಲ್ಲೇ ಇತ್ತು. ನಾನು ಮೂರು ದಿವಸಗಳ ಹಿಂದೆನೇ ಬರಬೇಕು ಅಂತ ಇದ್ದವನು, ಆದರೆ ಅಲ್ಲಿಯ ಕೆಲವು ಮೊದಲ ನಿಗದಿತ ಕಾರ್ಯಕ್ರಮಗಳಿಂದ ಬರಲಿಕ್ಕಾಗಲಿಲ್ಲ. ನನಗೆ ಆಶ್ಚರ್ಯ ತಂದಂಥದ್ದು, ರಾಜ್ಯದಲ್ಲಿ ಇವತ್ತು ಹಲವಾರು ಪ್ರದೇಶದಲ್ಲಿ ನೀರಿನಲ್ಲಿ ಜನ ಮುಳುಗಡೆ ಆಗಿದ್ದಾರೆ, ಮನೆಗಳು ಬಿದ್ದೋಗಿದ್ದಾವೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೃಷಿ ಸಚಿವರು, ನಮ್ಮ ಕಂದಾಯ ಸಚಿವರು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡೋದು ಬೇರೆ.
ಕುಮಾರಸ್ವಾಮಿ Ankola ಭೇಟಿಗೆ ಸಿಎಂ ಸಿದ್ದರಾಮಯ್ಯ ಟಾಂಗ್ ಕೊಟ್ಟಿದ್ದಾರೆ. ಹೋಗ್ಲಿ ಬಿಡ್ರಿ, ನಮ್ಮ ಸಚಿವರು ಅಧಿಕಾರಿಗಳು ಹೋಗಿದ್ದಾರೆ, ನಾಳೆ ನಾನು ಅಂಕೋಲಾಗ ಹೋಗ್ತೀನಿ ಎಂದ್ರು ಸಿಎಂ ಸಿದ್ದರಾಮಯ್ಯ. ಮಳೆ ಹಾನಿ ಬಗ್ಗೆ ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿದ್ದೇನೆ, ರಸ್ತೆ ಹಾಳಾಗಿರ್ಲಿ, ಗುಂಡಿ ಬಿದ್ರೆ ಸರಿ ಮಾಡೋದಕ್ಕೆ ಹೇಳಿದ್ದೇನೆ ಅನ್ನೋದು ಸಿಎಂ ಸಿದ್ದರಾಮಯ್ಯ ಅವರ ಸಮಜಾಯಿಷಿ. ಕುಮಾರಸ್ವಾಮಿ ಅವರು Ankola ಭೇಟಿ ಕೊಡ್ತಾ ಇರೋದಕ್ಕೆ ಈ ಮೂಲಕ ಸಿಎಂ ಟಾಂಗ್ ಕೊಡ್ತಿದ್ದಾರೆ.
ಅದಕ್ಕೆ ಅದಕ್ಕೆ ಸರ್ಕಾರ ಮನೆ ಬಿದ್ದಿರ್ಲಿ, ರಸ್ತೆಗಳು ಹಾಳಾಗಿರ್ಲಿ, ಏನೇ ಮಾಡಿದ್ರು ಕೂಡ ಅವರೆಲ್ಲ ಈಗಾಗಲೇ ಪರಿಹಾರ ರೂಪದಲ್ಲಿ ಕೆಲಸ ಪ್ರಾರಂಭ ಮಾಡಿ ಹೋಗ್ಲಿ ಪಾಪ ಅವರು. ನಮ್ಮ ಇವರು ಹೋಗ್ತಾ ಇದ್ದಾರೆ, ನಾನೇ ನಾಳೆ ಹೋಗ್ತಾ ಇದ್ದೀನಿ. ಇಲ್ಲ, ಅದಕ್ಕೆ ಅದಕ್ಕೆ ಸರ್ಕಾರ ಮನೆ ಬಿದ್ದಿರ್ಲಿ, ರಸ್ತೆಗಳು ಹಾಳಾಗಿರ್ಲಿ, ಏನೇ ಮಾಡಿದ್ರು ಕೂಡ ಅವರೆಲ್ಲ ಈಗಾಗಲೇ ಪರಿಹಾರ ರೂಪದಲ್ಲಿ ಕೆಲಸ ಪ್ರಾರಂಭ ಮಾಡಿ ಹೋಗ್ಲಿ ಪಾಪ ಅವರು. ನಮ್ಮ ಇವರು ಹೋಗ್ತಾ ಇದ್ದಾರೆ, ನಾನೇ ನಾಳೆ ಹೋಗ್ತಾ ಇದ್ದೀನಿ. ಇಲ್ಲ.
ಇನ್ನು ಸಿಎಂ ಡಿಸಿಎಂ ಅಂಕೋಲಾಗ ಹೋಗಿಲ್ಲ ಎಂಬ ಎಚ್ ಡಿಕೆ ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ. ಒಂದೇ ಗಂಟೆಯಲ್ಲಿ ನಮ್ಮ ಸಚಿವರನ್ನ ನಾವು ಅಲ್ಲಿಗೆ ಓಡಿಸಿದೀವಿ, ಎಲ್ಲಾ ರೀತಿಯ ಕ್ರಮಗಳನ್ನು ನಮ್ಮ ಸಚಿವರು ಕೈಗೊಂಡಿದ್ದಾರೆ, ಅವರೇನಾದ್ರೂ ಮಾಡ್ಕೊಳ್ಳಿ, ಬೇಡ ಅನ್ನೋದಕ್ಕೆ ನಾವ್ ಯಾರು, ಈಗ ರಾಜಕಾರಣ ಬೇಡ, ಜನರನ್ನ ಉಳಿಸೋದನ್ನ ನೋಡೋಣ ಅನ್ನೋದು ಡಿಕೆ ಶಿವಕುಮಾರ್ ತಿರುಗೇಟು.
ಫೀಲ್ಡ್ಗೆ ಇರ್ತಾರೆ. ಏನಾದ್ರು ಮಿಲಿಟರಿ ಕರ್ಕೊಬಂದು ಓಪನ್ ಮಾಡಿಸಿದ್ರೆ ಅವ್ರು ಫೀಲ್ಡ್ ಇಳಿದವ್ರೆ ಅಂತ ಹೇಳ್ಬೇಕು. ಸುಮ್ಮನೆ ಹೋಗಿ ಒಂದು ವಿಸಿಟ್ ಮಾಡಿದ ತಕ್ಷಣ ಆಗೋಯ್ತಾ? Within twenty four hour ಎಲ್ಲ ಹತ್ತೇ ಒಂದೇ ಗಂಟೆಲಿ ನಮ್ಮ ಕ್ಯಾಬಿನೆಟ್ ಇಂದ ನಮ್ಮ ಮಿನಿಸ್ಟರ್ನ ಓಡಿಸಿದೀವಿ ಅಲ್ಲಿಗೆ. ಯಾರನ್ನ? ಮಳಕಾಳ್ ವೈದ್ಯನ, ಕೃಷ್ಣ ಬೈರೇಗೌಡರು ಅವರೆಲ್ಲ ಏನೇನು ಅಟ್ಯಾಕ್ ಮಾಡಬೇಕು ಮಾಡಿದ್ದಾರೆ, ಅಟೆಂಡ್ ಮಾಡಬೇಕು ಮಾಡಿದ್ದಾರೆ, ವಿಡಿಯೋ ಕಾನ್ಫರೆನ್ಸ್ಗಳು ಮಾಡಿದ್ದಾರೆ, ಡಿ ಸಿಗಳಿಗೆ ಹೇಳಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.